ಎಲ್ಲರಿಗೂ ನಮಸ್ಕಾರ. ಶ್ರೀ ಗರ್ಜಿಲಿಂಗೇಶ್ವರ ಸ್ವಾಮಿಯ ಬಣ್ಣದ ದೇವರ ಆಹ್ವಾನ. ಪರಮ ಪೂಜೆಯ ಮಣಿಪ್ರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಾದ ಸುಕ್ಷೇತ್ರ ಹಳೇಕೋಟೆ ಕೆ ಸೂಗೂರು ಶ್ರೀ ಸಿದ್ದರಾಮಾನಂದ ಪೂರಿ ಮಹಾಸ್ವಾಮಿಗಳಾದ ಶ್ರೀ ಕನಕದಾಸನ ಗುರುಪೀಠವಾದ ತಿಂತಿನಿ ಬ್ರಿಡ್ಜ್ ಗುಲ್ಬರ್ಗ ಹಾಲು ಮತ ಗುರುಗಳಾದ ಶ್ರೀ ಗುರುವಿನ ನಾಗಪ್ಪ ತಾತನವರ ಕೃಪೆ ಆಶೀರ್ವಾದದಿಂದ ಶ್ರೀ ಗರ್ಜಿಲಿಂಗೇಶ್ವರ ಸ್ವಾಮಿಯ ಬಣ್ಣದ ಪಂಚಮ ಭಂಡಾರದ ಮಹೋತ್ಸವ ಆಹ್ವಾನ. ದೊಡ್ಡಹರಿವಾಣ ಗ್ರಾಮ, ಆದೋನಿ ತಾಲೂಕು, ಕರ್ನೂಲು ಜಿಲ್ಲಾ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವ ದೇವರುಗಳು: ಶ್ರೀ ಗರ್ಜಿಲಿಂಗೇಶ್ವರ ಸ್ವಾಮಿ ದೊಡ್ಡ ಹರಿವಾಣ ಗ್ರಾಮ, ಶ್ರೀ ದೇವರಾಳಯ್ಯ ದೇವಿ ದೊಡ್ಡ ಹರಿವಾಣ ಗ್ರಾಮ, ಶ್ರೀ ನೆರಿಣಿಕಿ ಲಿಂಗೇಶ್ವರ ಸ್ವಾಮಿ ಮುದ್ದಟ್ಮಾಗಿ ಗ್ರಾಮ, ಶ್ರೀ ಉಲ್ತಿ ಕಾರ್ಮಂಚಪ್ಪ ಸ್ವಾಮಿ ಹಿರೇ ಉಲ್ತಿ ಗ್ರಾಮ, ಶ್ರೀ ನೆರಿಣಿಕಿ ಲಿಂಗೇಶ್ವರ ಸ್ವಾಮಿ ನೆರಿಣಿಕಿ ಗ್ರಾಮ, ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಆಗ್ಲೂರು ಗ್ರಾಮ, ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಬದ್ನ್ಯಾಳು ಗ್ರಾಮ, ಶ್ರೀ ಕರಿಲಿಂಗೇಶ್ವರ ಸ್ವಾಮಿ ಉಪ್ಪಾಳು ಗ್ರಾಮ, ಶ್ರೀ ಉಲ್ತಿ ಕಾರ್ಮಂಚಪ್ಪ ಸ್ವಾಮಿ ಕರಿ ಉಪ್ಪಾಳು ಗ್ರಾಮ, ಶ್ರೀ ನಾಗಲಿಂಗೇಶ್ವರ ಸ್ವಾಮಿ ನಾಗ್ಲಾಪುರ, ಶ್ರೀ ಉಲ್ತಿ ಕಾರ್ಮಂಚಪ್ಪ ಸ್ವಾಮಿ ಕರಿ ಉಪ್ಪಾಳು ಗ್ರಾಮ. ಶ್ರೀ ವಿಶ್ವವಾಸುನಾಮ ಸಂವತ್ಸರ ಉತ್ತರಾಯಣ ವಸಂತ ಋತು ವೈಶಾಖ ಮಾಸ ಚತುರ್ಥಿ ಗುರುವಾರ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಶ್ರೀ ಗರ್ಜಿಲಿಂಗೇಶ್ವರ ಸ್ವಾಮಿಯ ಸ್ವರ್ಣ ಕಲಶ ಪ್ರತಿಷ್ಠಾಪನಾ ಕಾರ್ಯಕ್ರಮ ಇರುತ್ತೆ. ಶ್ರೀ ಕನಕದಾಸನ ಹಾಗೂ ಶ್ರೀ ಕನಕದಾಸನ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಕೂಡ ಇರುತ್ತೆ. ಶ್ರೀ ಶ್ರೀ ವಿಶ್ವವಾಸನಾಮ ಸಂವತ್ಸರ ವಸಂತ ಋತು ಉತ್ತರಾಯಣ ವೈಶಾಖ ಮಾಸ ಷಷ್ಠಿ ಶನಿವಾರ ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಏಳು ಗಂಟೆಯಿಂದ ಊರಿನಲ್ಲಿರುವ ಎಲ್ಲ ದೇವರುಗಳಿಗೆ ತಳಿಸು ತೋರಣಗಳು, ಪು- ಪುಷ್ಪ ಅಲಂಕಾರಗಳು ಮತ್ತು ಪ್ರತಿಷ್ಠಿತ ಪೂಜೆಗಳು. ಈ ಊರಿಗೆ ಆಗಮಿಸುವ ಎಲ್ಲ ದೇವರುಗಳಿಗೆ ಸಂಜೆ ಪೂಜೆ ಕಾರ್ಯಕ್ರಮ ಇರುತ್ತೆ. ಮತ್ತೆ ಮಧ್ಯಾಹ್ನ ಭೋಜನ ಕಾರ್ಯಕ್ರಮ ಕೂಡ ಇರುತ್ತೆ. ವೈಶಾಖ ಮಾಸ ಶುಕ್ಲ ಪಕ್ಷ ಸಪ್ತಮಿ ಆದಿತ್ಯವಾರ ಬೆಳಗ್ ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರುವ ಶುಭ ದಿನದಲ್ಲಿ ಶ್ರೀ ಶ್ರೀ ಗರ್ಜಿಲಿಂಗೇಶ್ವರ ಸ್ವಾಮಿಯ ಬಣ್ಣದ ಹಾಗೂ ಭಂಡಾರದ ಗಂಗೆ ಪೂಜೆ ಕಾರ್ಯಕ್ರಮ ಇರುತ್ತೆ. ಹಾಗೆ ತದನಂತರ ಸಮೂಹ ವಿವಾಹಗಳು ಜರುಗುವುದು. ಆಮೇಲೆ ಮೂ- ಮಧ್ಯಾಹ್ನ ಮೂರ್ ಗಂಟೆನಿಂದ ಎಲ್ಲಾ ದೇವರುಗಳಿಗೆ ಊರ್ ಮೆರವಣಿಗೆ ಜರುಗುವುದು. ತದನಂತರ ಲಂಕಾ ದಹನ ಜರುಗುವುದು. ಇದು ಅಲ್ಲದೆ ಶ್ರೀ ಗರ್ಜಿಲಿಂಗೇಶ್ವರ ಸ್ವಾಮಿಯ ಮಹಿಮೆ ಪ್ರತ್ಯೇಕವಾಗಿ ಹೇಳಬೇಕಾದ ಏನೆಂದರೆ, ವರ್ಷಕ್ಕೆ ಮೂರು ಬಾರಿ ಊರಿನಲ್ಲಿ ಊರ ಮೆರವಣಿಗೆ ಇರುತ್ತದೆ. ಮತ್ತು ಶ್ರಾವಣ ಮಾಸದಲ್ಲಿ ಸಿರುಗುಪ್ಪ ತಾಲೂಕು ಕೆಂಚನಗುಡ್ಡೆ ಗ್ರಾಮಕ್ಕೆ ಕಾಲ್ನಡಿಗೆ ಮುಖಾಂತರ ಹೋಗುತ್ತಾರೆ. ಕೆಂಚನಗುಡ್ಡ ನದಿಯಲ್ಲಿ ಗಂಗೆ ಪೂಜೆ ಮಾಡಿಕೊಂಡು ಅಲ್ಲಿಂದ ಪ್ರತ್ಯೇಕ ಪೂಜೆಗಳು ಮಾಡುತ್ತಾರೆ. ಈ ಪೂಜೆಗ ಅಂಗವಾಗಿ ದೊಡ್ಡಹರಿವಾಣ ಗ್ರಾಮದಲ್ಲಿರುವ ಸಕಲ ಭಕ್ತಾದಿಗಳು ಇದರಲ್ಲಿ ಭಾಗವಹಿಸುತ್ತಾರೆ. ತದನಂತರ ಅಲ್ಲಿನ ಪ್ರಸಾದ ಸೇವಿಸಿ ಸಾಯಂಕಾಲ ಸಿರುಗುಪ್ಪಗೆ ಮರಳುತ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಊರಿನ ಜನರು.